ಹಾಯ್, ಹಲೋ, ನಮಸ್ಕಾರ. ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN NEWS ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು ಏಳನೇ ವೇತನ ಆಯೋಗ. ಏಳನೇ ವೇತನ ಆಯೋಗ ಕಾಲ್ಪನಿಕವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಮಗೆ ಇಂಪ್ಲಿಮೆಂಟ್ ಆಗಿದೆ. ಹಾಗೂ ಆಗಸ್ಟ್ನಿಂದ ನಮಗೇನು ಫೈನಾನ್ಷಿಯಲ್ ಆರ್ಥಿಕ ಬೆನಿಫಿಟ್ಸ್ ಏನಿದೆ, ಅದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದೊರೆಯುತ್ತದೆ. ಈ ಇಪ್ಪತ್ತ್ಮೂರು ತಿಂಗಳು ಅಂದರೆ ಏನು ಆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಮ್ಗೆ ಎಷ್ಟು ಅಮೌಂಟ್ ಮಿಸ್ ಆಗುತ್ತೆ ಅನ್ನೋ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಇದು. ಎಷ್ಟು ಆಗುತ್ತೆ ನೋಡೋಣ ಬನ್ನಿ. ಗ್ರೂಪ್ ವೈಸ್ ಇದೆ. ಫಸ್ಟು ಗ್ರೂಪ್ ಡಿಗೆ ತೊಂಬತ್ತು ಸಾವಿರ, ಎಸ್ ಡಿ ಎಗೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ, ಎಫ್ ಡಿ ಎಗೆ ಲಕ್ಷದ ಐವತ್ತೈದು ಸಾವಿರ, ಸೂಪರ್ಡೆಂಟ್ ಕ್ಯಾಡರ್ ಏನು ಬರುತ್ತೆ ಪಿ ಡಿ ಒ ಅವ್ರಿಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ, ಗ್ರೂಪ್ ಬಿಗೆ ಎರಡು ಲಕ್ಷದ ಮೂವತ್ತೇಳು ಸಾವಿರ, ಗ್ರೂಪ್ ಎಗೆ ಎರಡು ಲಕ್ಷದ ಅರವತ್ತೈದು ಸಾವಿರ ನಮಗೆ ನಷ್ಟ ಆಗೋದು ಅಂಥದ್ದು. ಯಾವ ಥರ ಕ್ಯಾಲ್ಕುಲೇಟ್ ಮಾಡಿ ಫಸ್ಟು ಗ್ರೂಪ್ ಡಿಗೆ ನೋಡಿ, ಕ್ಯಾಲ್ಕುಲೇಷನ್ಸ್ ತೋರಿಸ್ತೀನಿ. ಡಿ ಎ ಮೂವತ್ತೊಂದು ಪರ್ಸೆಂಟ್ ಇತ್ತು ಸೆಪ್ಟೆಂಬರಲ್ಲಿ. ಸೆಪ್ಟೆಂಬರ್ ಅದಕ್ಕೆ ಡಿ ಎ ಮೂವತ್ತೊಂದು percent, H R A eight percent ಮತ್ತು ಮೆಡಿಕಲ್ ಅಲವೆನ್ಸ್ ಇನ್ನೂರು ರೂಪಾಯಿ ಇತ್ತು. ಆ ಟೈಮ್ನಲ್ಲಿ ಸೆವೆಂತ್ ಪೇ ಅಂದರೆ ನಮ್ಗೆ ಅವಾಗಲೇ ಇಂಪ್ಲಿಮೆಂಟ್ ಆಗಿದ್ದರೆ ಡಿ ಎ ಝೀರೋ ಇತ್ತು, H R A seven point five, medical allowance ಐನೂರು ಇತ್ತು. ಈ ಥರದಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಳ್ಳಿ ಇಲ್ಲಿ. Sixth pay basic gross salary, seventh pay basic gross salary ಅಂತ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಸೆಪ್ಟೆಂಬರ್ ಹದಿನೇಳು ಸಾವಿರಕ್ಕೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತು ಬರ್ತಾಯಿತ್ತು. ಅದೇ ಥರದಲ್ಲಿ ಸೆವೆಂತ್ ಪೇ ಬಂದು ಇಪ್ಪತ್ತೇಳು ಸಾವಿರಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತು ಬರ್ತಾಯಿತ್ತು. ಇದೇ ಥರ ಡಿಫ್ರೆನ್ಸ್ ಇದೆ ಐದು ಸಾವಿರದ ಆರುನೂರ ತೊಂಬತ್ತೈದು. ಇದೇ ಥರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗೋಣ. ಬಟ್ ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಂದು ನಮಗೆ I R ಇಂಟರ್ಮೆಂಟ್ ರಿಲೀಫ್ ಕೊಡ್ತಾರೆ ಹದಿನೇಳು ಪರ್ಸೆಂಟು. ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಇನ್ಕ್ಲೂಡ್ ಮಾಡಿಕೊಂಡಾಗ ಏನಾಗುತ್ತೆ ಸ್ಯಾಲ್ರಿ ಅಂದರೆ ಡಿ ಎ ಮೂವತ್ತೈದು ಪರ್ಸೆಂಟು ಆಗಿದ್ದಂಥ existing D A, H R ಎಂಟು ಪರ್ಸೆಂಟು, I R ಹದಿನೇಳು ಪರ್ಸೆಂಟು ಮತ್ತು ಮೆಡಿಕಲ್ ಅಲವೆನ್ಸ್ ಇನ್ನೂರು ರೂಪಾಯಿ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ನಮಗೆ ಹದಿನೇಳು ಸಾವಿರಕ್ಕೆ ಆಗಿ ಸಿಗ್ತಾ ಇದ್ದು ಇಪ್ಪತ್ತೇಳು ಸಾವಿರದ ನಾನ್ನೂರು. ಅದೇ ಥರದಲ್ಲಿ ಆಗ ಎಚ್ ಆರ್ ಡಿ ಎ ಮೂರು ಪರ್ಸೆಂಟ್ ಇತ್ತು. ಏನು ನಮಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು ಅದನ್ನ ಕ್ಯಾಲ್ಕುಲೇಷನ್ಸ್ ಪ್ರಕಾರ ಪಾಯಿಂಟ್ ಸೆವೆನ್ ಟು ಟು ಅಂತ ಕನ್ವರ್ಟ್ ಮಾಡ್ಬೇಕು ನಾವು. ಆ ಪಾಯಿಂಟ್ ಸೆವೆನ್ ಟು ಟುನ ಕನ್ವರ್ಟ್ ಮಾಡಿದ್ರೆ ನಮಗೆ ಮೂವತ್ತು ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ ಬರ್ತಾಯಿತ್ತು. ಡಿಫ್ರೆನ್ಸ್ ಎರಡು ಸಾವಿರದ ಒಂಬೈನೂರ ಮೂವತ್ತೈದು. ಇದೇ ಥರ ಎಲ್ಲ ಮಂತ್ಗೂ ಮಾಡ್ಕೊಂಡು ಹೋದರೆ ನಮಗೆ ಕೊನೆಯಲ್ಲಿ ಸಿಗೋಂಥದ್ದು ಡಿಫ್ರೆ ಟೋಟಲ್ ಎಷ್ಟು ಗೊತ್ತಾ? ತೊಂಬತ್ತು ಸಾವಿರದ ಏಳ್ನೂರ ಹದಿನೈದು. ನೋಡ್ಕೊಳ್ಳಿ ಎಲ್ಲ ಕ್ಯಾಲ್ಕುಲೇಷನ್ಸ್ ಮತ್ತೊಮ್ಮೆ, because slow ಆಗಿ ತೋರಿಸ್ತೀನಿ, ಪಾಸ್ ಮಾಡಿ ನೋಡ್ಕೊಳ್ಳಿ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ September, October, November, December, January, February, March, April, May, June, July, August, September, October, November, December, January to July. ಈಗಾಗಲೇ ನಮಗೇನು ಘೋಷಣೆ ಆಗಿಲ್ಲ ಮತ್ತೆ ಹೊಸದಾಗಿ ಡಿ ಎ, ಅದಕ್ಕೆ ಇದೇ ಡಿ ಎನ ತೊಗೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಇನ್ನೂರು ಮುನ್ನೂರು ರೂಪಾಯಿ ಡಿಫ್ರೆನ್ಸ್ ಆಗ್ಬೋದು ಹೊಸ ಡಿ ಎ ಬಂದರೆ. ಬಟ್ ಈಗಿರೋ ಲೆಕ್ಕಾಚಾರದ ಪ್ರಕಾರ ತೊಂಬತ್ತು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಒಬ್ಬ ಗ್ರೂಪ್ ಡಿ ನೌಕರ ಮಿಸ್ ಮಾಡ್ಕೊಳ್ತಾನೆ, ಆರ್ಥಿಕ ಬೆನಿಫಿಟ್ ನಮಗೆ ಲೇಟ್ ಆಗಿರೋದು ಬೆನಿಫಿಟ್ ಆಗಿರೋದ್ರಿಂದ. ಇದೇ ಥರದಲ್ಲಿ ಎಸ್ ಡಿ ಎ ಇಪ್ಪತ್ತೊಂದು ಸಾವಿರದ ನಾನ್ನೂರು ಏನು ಬೇಸಿಕ್ ಇದೆ, ಅವ್ರಿಗೂ ಕೂಡ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ನಿಧಾನಕ್ಕೆ ಸ್ಕ್ರಾಲ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಆಗಸ್ಟ್ ಎರಡು ಇಪ್ಪತ್ತ್ನಾಲ್ಕರವರೆಗೂ ಕೂಡ ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ. ಇದೇ ನಿಟ್ಟಿನಲ್ಲಿ ಒಬ್ಬ ಎಫ್ ಡಿ ಎ ಬೇಸಿಕ್ಕು ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಶುರುವಾಗುತ್ತೆ. ಅವನಿಗೆ ಡಿಫ್ರೆನ್ಸ್ ಆಗುವಂಥ ಮೊತ್ತ ಲಕ್ಷದ ಐವತ್ತೈದು ಸಾವಿರದ ಐನೂರ ಮೂವತ್ತ್ನಾಲ್ಕು ರೂಪಾಯಿ. ನೆಕ್ಸ್ಟ್ ಬರುವಂಥದ್ದು ಇಂಟ deputy tahsildar cadre, superintendent cadre, manager cadre ಏನಿದೆ, ಇದಕ್ಕೆ ಬೇಸಿಕ್ ಬರುವಂಥದ್ದು ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ. ಈಗ ಹೊಸ್ದಾಗಿರೋದು ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ. ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಇವ್ರಿಗೆ ಅಂದರೆ ಎರಡು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ ಮಿಸ್ ಆಗುತ್ತೆ. ಇದೇ ನಿಟ್ಟಿನಲ್ಲಿ ನಲವತ್ತ್ಮೂರು ಸಾವಿರದ ನೂರು ರೂಪಾಯಿ ಏನಿದೆ ಗ್ರೂಪ್ ಬಿ, ಅದಕ್ಕೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಬರುವಂಥ ಡಿಫ್ರೆನ್ಸು ಎರಡು ಲಕ್ಷದ ಮೂವತ್ತೇಳು ಸಾವಿರ. ಇದೇ ಥರದಲ್ಲಿ ಗ್ರೂಪ್ ಎ ಐವತ್ತೆರಡು ಸಾವಿರದ ಆರುನೂರ ಐವತ್ತೇನು ಡಿಫ್ರೆನ್ಸ್ ಬರುತ್ತೆ. ಅದನ್ನು ನಾವು ಸೆಪ್ಟೆಂಬರಿಂದ ಕ್ಯಾಲ್ಕುಲೇಟ್ ಮಾಡ್ಕೊಬಂದರೆ ಹೊಸ ಬೇಸಿಕ್ ಬಂದು ಎಂಬತ್ತ್ಮೂರು ಸಾವಿರದ ಏಳ್ನೂರು. ಈ ನಿಟ್ಟಿನಲ್ಲಿ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿದ್ರೆ ಎರಡು ಲಕ್ಷದ ಅರವತ್ತೈದು ಸಾವಿರದ ಐನೂರ ತೊಂಬತ್ತೇಳು ರೂಪಾಯಿ ಡಿಫ್ರೆನ್ಸ್ ಇದೆ ನಮಗೆ. ಸರ್ಕಾರ ನಮಗೆ ಆಗ್ಲಿಂದನೂ ಕೂಡ ಬೆನಿಫಿಟ್ನ ಕೊಟ್ಟರೆ ತುಂಬ ಅನುಕೂಲ ಆಗಿರೋದು. ಇಷ್ಟು ಮೊತ್ತನ ನಾವು ಕಳ್ಕೊತಾ ಇರಲಿಲ್ಲ. ಅಟ್ಲೀಸ್ಟ್ ನೆಕ್ಸ್ಟಿಂದ ನಮಗೆ ಯಾವಾಗ ಕಾಲ್ಪನಿಕ ಅಂತ ಬಿಟ್ಟು ಯಾವಾಗ ಆರ್ಗನೈ ಆಗಬೇಕು, ಆ ನಿಟ್ಟಿನಲ್ಲಿ ಅದು ಇಂಪ್ಲಿಮೆಂಟ್ ಆಗಲಿ ಅಂತ ಕೇಳ್ಕೊತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.